ನಮಸ್ಕಾರ ಸ್ನೇಹಿತರೆ, ಕಿರುತೆರೆ ಮತ್ತು ಹಿರಿತೆರೆ ಎರಡರಲ್ಲೂ ಯಶಸ್ಸು ಕಂಡಿರುವ ಮುದ್ದು ಮುಖದ ಚೆಲುವೆ anupama Gowda ಸದ್ಯ ರಿಯಾಲಿಟಿ ಶೋಗಳಲ್ಲಿ ನಿರೂಪಕಿಯಾಗಿ ಜನಪ್ರಿಯತೆ ಗಳಿಸಿದ್ದಾರೆ. ಆದ್ರೆ ಇದೀಗ ಆಂಕರ್ anupama Gowda ಅರೆಸ್ಟ್ ಆಗಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳು ವೈರಲ್ ಆಗ್ತಿದೆ. anupama ನಿರೂಪಣೆ ಮಾಡುತ್ತಿರುವ ಫೋಟೋದ ಮೇಲೆ ಅರೆಸ್ಟ್ ಎಂದು ಬರೆದು ಹರಿಬಿಡಲಾಗಿದೆ. ಇದನ್ನು ನೋಡಿ ಅಭಿಮಾನಿಗಳು, ನಟಿಯ ಆಪ್ತರು ಸಿಕ್ಕಾಪಟ್ಟೆ ಗಾಬರಿಯಾಗಿದ್ದಾರೆ. ಅರೆಸ್ಟ್ ಆಗುವಂತ ಕೆಲಸ anupama ಏನ್ ಮಾಡಿದ್ದಾರೆ, anupama ಯಾಕೆ ಅರೆಸ್ಟ್ ಆಗಿರುವುದು ಎಂಬ ಕುತೂಹಲ ಹೆಚ್ಚಾಗಿ ಸ್ವತಃ ಅಭಿಮಾನಿಗಳೇ ವೈರಲ್ ಫೋಟೋದ ಹಿಂದೆ ಬಿದ್ದು ಸತ್ಯ ತಿಳಿದುಕೊಳ್ಳಲು ಮುಂದಾಗಿದ್ದಾರೆ. ಕೊನೆಗೂ ನಟಿಯ ಫ್ಯಾನ್ ಪೇಜ್ ನಲ್ಲಿ anupama Gowda ಅರೆಸ್ಟ್ ಎಂದು ಪೋಸ್ಟ್ ಆಗಿರುವ ಅಸಲಿ ಫೋಟೋ ಸಿಕ್ಕಿದೆ. ಅದರಲ್ಲಿದ್ದ ಟ್ವಿಸ್ಟ್ ನಿಂದ ಅಭಿಮಾನಿಗಳು ನಿಟ್ಟುಸಿರು ಬಿಟ್ಟಿದ್ದಾರೆ. ಹೌದು, anupama Gowda ಅರೆಸ್ಟ್ ಆಗಿದ್ದಾರೆ, ಆದ್ರೆ ಯಾವುದೇ ಕ್ರೈಮ್ ಮಾಡಿ ಅಲ್ಲ. ಫೇಮಸ್ ಆಕ್ಟರ್ ಮತ್ತು ಆಂಕರ್ ಆಗಿರುವ anupama Gowda ತಮ್ಮ ಧ್ವನಿ ಮತ್ತು ಮುದ್ದಾದ ನಗುವಿನ ಮೂಲಕ ಕೋಟಿಗಟ್ಟಲೆ ಹುಡುಗರ ಹೃದಯವನ್ನ ಕದ್ದು ಅರೆಸ್ಟ್ ಆಗಿದ್ದಾರೆ ಎಂದು ಫ್ಯಾನ್ ಪೇಜ್ ನಲ್ಲಿ ಬರೆದುಕೊಳ್ಳಲಾಗಿದೆ. ಇದನ್ನು ಓದಿದ ಮೇಲೆ ಎಲ್ಲರಿಗೂ ಕೊಂಚ ಸಮಾಧಾನ ಆಗಿದೆ. ಅರೆಸ್ಟ್ ಆಗಿರುವ ಕಾರಣ ತಿಳಿದು ಅಭಿಮಾನಿಗಳು ಕೂಡ ಕೂಲ್ ಆಗಿದ್ದಾರೆ. ಆರಂಭದಲ್ಲಿ ಹಲವರು ಫೋಟೋ ನೋಡಿ ನಟಿಗೆ ಕಾಲ್ ಕೂಡ ಮಾಡಿದ್ರಂತೆ. ಈ ವಿಚಾರವನ್ನ ಸಖತ್ ಕೂಲ್ ಆಗಿ ಹೇಳಬಹುದಿತ್ತು. ತಮಾಷೆ ಮಾಡಲು ಒಂದು ಕಾರಣ ಬೇಡ್ವಾ? ಎಷ್ಟೋ ಜನರು ಇದನ್ನು ಬ್ರೇಕಿಂಗ್ ನ್ಯೂಸ್ ಮಾಡಿಕೊಂಡಿರ್ತಾರೆ. ಇದನ್ನು anupama Gowda ಅವರಿಗೆ ಗೊತ್ತಿದ್ಯಾ ಎಂದು ನೆಟ್ಟಿಗರು ಕಾಮೆಂಟ್ ಮಾಡಿದ್ದಾರೆ. ಸ್ನೇಹಿತರೆ, ಈ ರೀತಿಯ ಪೋಸ್ಟ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.